Hi ಎಲ್ಲರಿಗೂ ನನ್ನ ನಮಸ್ಕಾರ. ನಾನು ನಿಮ್ಮ Kavya Raghu. Welcome back to my YouTube channel Kavya Raghu. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ನಾನು ಹಾಕೋ ವೀಡಿಯೋಸ್ದು ನೋಟಿಫಿಕೇಷನ್ ಬರುತ್ತೆ. ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಾ ಇದ್ದೀನಿ. ಇವತ್ತಿನ ನನ್ನ ಟಾಪಿಕ್ ಯಾವುದು ಅಂದರೆ ಹೈನುಗಾರಿಕೆ. ಹೈನುಗಾರಿಕೆ ಮಾಡೋದ್ರಿಂದ ನಮಗೆ ಲಾಭ ಸಿಗುತ್ತಾ, ನಷ್ಟ ಆಗುತ್ತಾ, ಮಾಡೋದ್ರಿಂದ ನಾವು ಮಾಡಬೇಕು ಅಂದ್ಕೊಂಡ್ರೆ ಹೇಗೆಲ್ಲ ಮಾಡಬೇಕು, ಹೈನುಗಾರಿಕೆಯಲ್ಲಿ ನಾವು ಯಾವ್ಯಾವುದನ್ನು ನಮಗೆ ಫಸ್ಟೇ ಗೊತ್ತಿರಬೇಕು ಅನ್ನೋದನ್ನ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಹೌದು, ಹೈನುಗಾರಿಕೆ ಲಾಭನೂ ಇದೆ, ನಷ್ಟನೂ ಇದೆ. ಬಟ್ ನಾವು ಹೈನುಗಾರಿಕೆ ಮಾಡ್ತೀವಿ ಅಂತ ಅಂದರೆ ಒಂದೇ ಸಲ ನಾವು ಮಾಡಲಿಕ್ಕೆ ಮೇಲೆ ಅಂದರೆ ಮೇಲೆ ಹೋಗಲಿಕ್ಕೆ ಆಗಲ್ಲ. Step by step, step by step ನಾವು ಹೋಗಬೇಕಾಗುತ್ತೆ. ಅದರ್ವೈಸ್ ಈಗ ತುಂಬ ಜನ ಹೇಳ್ತಾರೆ, ನಾನು ಅಷ್ಟು ಹಸು ತಂದಿದ್ದೆ, ಇಷ್ಟು ಹಸು ತಂದಿದ್ದೆ, ನನಗೆ ಲಾಸ್ ಆಯಿತು ಅಂತ. ಅದೇ ರೀತಿ ಇನ್ನೂ ಕೆಲವೊಂದು ಜನ ಹೇಳ್ತಾರೆ, ನನ್ನ ಹತ್ರ ಇಷ್ಟು ಹಸು ಇದೆ, ನಾನು ಇವತ್ತು ಇಷ್ಟು ಹಾಲು ಹಾಕ್ತಾಯಿದ್ದೀನಿ, ನನಗೆ ಈ ಸಲ ಇಷ್ಟು ಬಂತು, ಇಷ್ಟು ಬೋನಸ್ ಬಂತು ಅಂತ ಎಲ್ಲ ಹೇಳಿ. ಹೌದು, ನಾನು ಮೊದಲೇ ಹೇಳಿದೆ, ಹೈನುಗಾರಿಕೆಯಲ್ಲಿ ಲಾಭನೂ ಕೂಡ ಇದೆ, ನಷ್ಟನೂ ಕೂಡ ಇದೆ. ಎಲ್ಲ ನಮ್ಮ ಮೇಲೆ ಡಿಪೆಂಡ್. ನಾವು ಯಾವುದೋ ಒಂದು ಯೂಟ್ಯೂಬ್ನಲ್ಲಿ ವಿಡಿಯೋ ನೋಡಿ ಅದರಿಂದ ಇನ್ಸ್ಪೈರ್ ಆಗಿ ನಾವು ಹೈನುಗಾರಿಕೆ ಮಾಡ್ತೀವಿ, ಇಲ್ಲ ಕುರಿ ಸಾಕಾಣಿಕೆ ಮಾಡ್ತೀವಿ, ಅದೆಲ್ಲ ಸುಳ್ಳು. ಯಾಕಂದರೆ ನಾವು ಬೇರೆಯವ್ರ ವಿಡಿಯೋ ನೋಡಿ ಇನ್ಸ್ಪೈರ್ ಆಗೋದಕ್ಕಿಂತ ಫಸ್ಟು ನಾವು ನಮ್ಮ ಅಕ್ಕಪಕ್ಕದಲ್ಲಿರುವಂತಹ ಯಾವ ವ್ಯಕ್ತಿಗಳು ಯಾರು ಹೈನುಗಾರಿಕೆ ಮಾಡ್ತಿರ್ತಾರೆ ಅವ್ರ ಹತ್ರ ನಾವು ಓನಾಗಿ ಎಕ್ಸ್ಪೀರಿಯೆನ್ಸ್ನ ತಿಳ್ಕೊಬೇಕು. ಅವರು ಎಷ್ಟು ಹಸುಗಳಿಗೆ ಯಾವ ಥರ ತಿಂಡಿ ಕೊಡ್ತಾರೆ, ಯಾವ ಥರ ಮೇವು, ಈಗ ಪ್ರೆಗ್ನೆಂಟ್ ಹಸುಗಳಿರ್ತವೆ, ಅವಕ್ಕೆಲ್ಲ ಎಷ್ಟೆಷ್ಟು ಯಾವ್ಯಾವ ಥರ ಅನ್ನೋದನ್ನು ನಾವು ತಿಳ್ಕೊಂಡ್ರೆ ಅದು ನಮಗೇನೆ ಯೂಸ್ ಆಗುತ್ತೆ. ಈಗ ನಾವು ಹೈನುಗಾರಿಕೆ ಸ್ಟಾರ್ಟ್ ಮಾಡ್ತೀವಿ ಅಂದರೆ ಒಂದೇ ಸಲ ನಾವು 10 ಹಸುಗಳನ್ನ ತಂದು ಸ್ಟಾರ್ಟ್ ಮಾಡೋದಲ್ಲ. ನಾವು ಫಸ್ಟು ತಂದಾಗ 2 ಹಸುವಿಂದ ತರಬೇಕು. ಆಮೇಲೆ ನಾವು ಹೋಗ್ತಾ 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 ಅತಿ ಹೆಚ್ಚು ಹಸುಗಳನ್ನ ಮಾಡ್ಕೊಬೇಕು. ಯಾಕಪ್ಪ ಅಂದರೆ ನಾವು ಒಂದೇ ಸಲ 10 ಹಸುಗಳನ್ನ ತಂದರೆ ಅದು ನಮಗೆ ಲಾಸನ್ನು ಉಂಟು ಮಾಡುತ್ತೆ. ಯಾಕಂದರೆ 10 ಹಸುಗಳು ಒಂದೇ ಥರ ಇರೋದಿಲ್ಲ, 10 ಹಸುಗಳು ಒಂದೇ ಥರ ಇರೋದಿಲ್ಲ. ಫಸ್ಟ್ ಅವುಗಳ ಬಗ್ಗೆನೇ ನಾವು ತಿಳ್ಕೊಬೇಕಾಗುತ್ತೆ. ಹಸುಗಳು, ಪ್ರೆಗ್ನೆಂಟ್ ಹಸುಗಳು ಹೇಗೆ, ಈಗ ಹಾಲು ಕೊಡ್ತಿರೋ ಹಸುಗಳು ಹೇಗೆ, ಅಕಸ್ಮಾತ್ ಏನಾದ್ರು ಕೆತ್ತಲು ಬಾವಾಯಿತು ಅದನ್ನು ಏನು ಮಾಡೋದು, ಕೆತ್ತಲು ಬಾವಾದರೆ ಏನು ಮಾಡೋದು ನಾವು, ಈಗ ಪ್ರೆಗ್ನೆಂಟ್ ಹಸುಗಳನ್ನ ಹೇಗೆ ನೋಡ್ಕೊಬೇಕು, ಈಗ ಹಾಲು ಕೊಡುವಂಥ ಹಸುಗಳಿಗೆ ಎಷ್ಟು ಪ್ರಮಾಣದಲ್ಲಿ ತಿಂಡಿ ಕೊಡಬೇಕು, ನಾವು ಹಾಲು ಕೊಡ್ತಾ ಇರೋ ಹಸುಗಳಿಗೆ ತಿಂಡಿ ಕೊಡೋದಕ್ಕಿಂತ ಎಷ್ಟು ಪ್ರಮಾಣದಲ್ಲಿ ಹುಲ್ಲು ಹಾಕಬೇಕು, ನಾವು ಯಾವಾಗ ಅವಕ್ಕೆ ಮಲ್ಕಾಡಲಿಕ್ಕೆ ಟೈಮಿಂಗ್ಸ್ ಕೊಡಬೇಕು, ಎಷ್ಟು ಟೈಮಿಂಗ್ಸ್ ಕೊಡಬೇಕು ಅನ್ನೋದೆಲ್ಲನೂ ನಾವು ತಿಳ್ಕೊಂಡಿರ್ಬೇಕಾಗುತ್ತೆ. ನಾವು ಏಕ್ದಮ್ ಒಂದೇ ಸಲ ನಾವು 10 ಹಸುಗಳನ್ನ ತಂದು ಮೇಂಟೈನ್ ಮಾಡ್ತೀವಿ ಅಂದರೆ ನಾವು ಬ್ಯಾಕ್ಗ್ರೌಂಡ್ ಅಂದರೆ ನಾವು ಹೈನುಗಾರಿಕೆ ಮಾಡ್ದೇ ಇದಕ್ಕೆ ಫಸ್ಟ್ ಬ್ಯಾಕ್ಗ್ರೌಂಡ್ ಆಗಿ ಮನೆಯಲ್ಲಿ ಬ್ಯಾಕ್ಗ್ರೌಂಡ್ ಅಂದರೆ ಮನೆಯಲ್ಲಿ ಹಿಂದಿಂದನೂ ಹೈನುಗಾರಿಕೆ ಮಾಡ್ಕೊಂಡು ಬಂದಿದ್ದೀವಿ ಅಂದರೆ ಓಕೆ. ಬಟ್ ನಾಟಿ ಹಸುಗಳಿಗೂ ಈ HF ಹಸುಗಳಿಗೂ ತುಂಬ ಅಂದರೆ ತುಂಬಾ ಡಿಫ್ರೆಂಟ್ ಇರುತ್ತೆ. ಯಾಕಪ್ಪ ಅಂದರೆ ಈ ನಾಟಿ ಹಸುಗಳು ಏನೇ ಕಾಯಿಲೆ ಬಿದ್ರೂ ಮತ್ತು ಹೇಗೆ ಇದ್ರೂ ಅವು ತಡೆಯುವಂಥ ಶಕ್ತಿ ಅದರಲ್ಲಿರುತ್ತೆ. ಬಟ್ ಈ ಫಾರಮ್ ಹಸುಗಳಿಗೆ ಆ ಥರ ಅಲ್ಲ. ಇವಕ್ಕೆ ಸ್ವಲ್ಪ ಕಾಯಿಲೆ ಬಿತ್ತು ಅಂದ್ರೂ ನಾವು ಹಸುಗಳನ್ನೇ ಸ್ವಲ್ಪ ನಿಗಾ ವಹಿಸಿಲ್ಲ ಅಂದರೂ ಹಸುಗಳನ್ನೇ ಕಳ್ಕೊಬೇಕಾಗುತ್ತೆ. ಇನ್ನು ನಾಟಿ ಹಸುಗಳಲ್ಲಿ ಏನಪ್ಪ ಅಂದರೆ ಪ್ರೆಗ್ನೆಂಟ್ ಟೈಮಲ್ಲೂ ಕೂಡ ನಾವು ಹೊಲ ಉಳೋದೆಲ್ಲನೂ ಮಾಡ್ತೀವಿ. ಬಟ್ ಈ ಫಾರಮ್ ಹಸುಗಳಿದಾವಲ್ಲ, ಈ ಫಾರಮ್ ಹಸುಗಳದ್ದು ಅವನ್ನ ಪ್ರೆಗ್ನೆಂಟಲ್ಲೂ ಕೂಡ ನಾವು ಯಾವ ಥರ ನೋಡ್ಕೊತೀವಿ ಅದ್ರ ಮೇಲೇ ಡಿಪೆಂಡ್ ಆಗುತ್ತೆ ಹಸುಗಳು. ಈಗ ಒಂದು ಪ್ರೆಗ್ನೆಂಟ್ ಹಸು ಇದೆ ಅಂದರೆ ಆ ಹಸುಗೆ ನಾವು ಯಾವ ಥರ ತಿಂಡಿ ಹಾಕ್ತೀವಿ, ಯಾವ ಥರ ಮೇವು ಹಾಕ್ತೀವಿ, ಅದಕ್ಕೆ ಕ್ಯಾಲ್ಶಿಯಮ್ನ ಎಷ್ಟು ಹಾಕಿಸ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಕೆಲವೊಂದೊಂದು ಪ್ರೆಗ್ನೆಂಟ್ಗಳಲ್ಲೇ ಬಿದ್ದೋಗ್ಬಿಡೋ ಅಂಥ ಚಾನ್ಸಸ್ ಇರುತ್ತೆ. ಆವಾಗ ನಾವು ಕ್ಯಾಲ್ಶಿಯಮ್ನ ಹಾಕಿಸ್ಬೇಕಾಗುತ್ತೆ ಹಸುಗಳಿಗೆ, ಇಲ್ಲ ಕರು ಹಾಕ್ಸಿದ ಕೂಡಲೇ ಕ್ಯಾಲ್ಶಿಯಮ್ ಹಾಕಿಸ್ಬೇಕಾಗುತ್ತೆ. ನಾವು ಅದೆಲ್ಲನೂ ಕೂಡ ತಿಳ್ಕೊಬೇಕಾಗುತ್ತೆ. ಈಗ ಹಸುಗಳನ್ನ ತಂದು ಸಾಕ್ಬಿಡ್ತೀವಿ ಅನ್ನೋದು ತುಂಬಾ ಈಸಿ, ಬಟ್ ಅವನ್ನ ಮೇಂಟೈನ್ ಮಾಡ್ತೀವಲ್ಲ ಅದು ತುಂಬ ಕಷ್ಟ. ನಾವು ಅವಕ್ಕೆ ಎಷ್ಟು ಟೈಮಿಂಗ್ಸ್ನ ಕೊಡ್ತೀವಿ, ಯಾವ ಥರ ಟೈಮಿಂಗ್ಸ್ನ ಕೊಡ್ತೀವಿ ಅದೆಲ್ಲ ಇಂಪಾರ್ಟೆಂಟ್ ಆಗಿರುತ್ತೆ. ಮತ್ತು ಈಗ ಕರು ಹಾಕಿದ ಹಸು ಇರುತ್ತಲ್ಲ, ಅದಕ್ಕೆ ಕರು ಹಾಕಿದ ತಕ್ಷಣ ನಾವು ಎಷ್ಟು ಪ್ರಮಾಣದ ತಿಂಡಿ ಕೊಡ್ತೀವಿ ಮತ್ತು ಎಷ್ಟು ದಿನ ಆದಮೇಲೆ ನಾವು ತಿಂಡಿ ಕೊಡೋ ಅಂಥದ್ದನ್ನ ಹೈ ಮಾಡಬೇಕು, ಜಾಸ್ತಿ ಕೊಡಬೇಕು ಅನ್ನೋದೆಲ್ಲ ನಮಗೆ ಗೊತ್ತಿರಬೇಕಾಗುತ್ತೆ. ಈಗ ಕೆಲವೊಬ್ಬರು ಹೇಳ್ತಾರೆ, ನಾನು ಅಷ್ಟು ಹಸುಗಳನ್ನ ತಂದು ನನಗೆ ಲಾಸ್ ಆಯಿತು, ನಾನು ಹಸುಗಳಲ್ಲಿ ಚೇತರಿಸ್ಕೊಳ್ಳೋಕ್ಕೆ ಆಗಲಿಲ್ಲ ಅಂತ. ನಾವು ಅಕಸ್ಮಾತ್ ಏನಾದರೂ HF ಹಸುಗಳನ್ನ ನಾವು ತಂದು ಮಾಡ್ತೀವಿ, ನಾವು ಹೈನುಗಾರಿಕೆನ ಸ್ಟಾರ್ಟ್ ಮಾಡ್ತೀವಿ ಅಂತ ಅಂದರೆ 1ರಿಂದ 2 ಹಸುಗಳು ಹೈಯೆಸ್ಟಾಗಿ ತಂದು ನಾವು ಆ 2 ಹಸುಗಳನ್ನೇ ನೆಕ್ಸ್ಟು ಜಾಸ್ತಿ ಮಾಡ್ತಾ ಹೋಗಬೇಕು. 2ರಿಂದ 4, 4ರಿಂದ 6 ಆ ಥರ ನಾವು ಹೈಯೆಸ್ಟ್ ಮಾಡಬೇಕಾಗುತ್ತೆ. ಈಗ ನಾವು ಒಂದು ಹಸುನ 2 ಹಸುನ ತಂದ್ವು ಅಂದರೆ ಆ 2 ಹಸು ನೆಕ್ಸ್ಟ್ ಇಯರ್ ಅಷ್ಟಕ್ಕೆ 4 ಆಗಬೇಕು. ಯಾಕಂದರೆ ನಮ್ಗೆ ಅಷ್ಟೊತ್ತಿಗೆ ಎಕ್ಸ್ಪೀರಿಯೆನ್ಸ್ ಸಿಕ್ಕಿರುತ್ತೆ, ಯಾವ ಹಸು ತಂದರೆ ಯಾವ ಥರ ನಮಗೆ ಹೆಚ್ಚಾಗುತ್ತೆ, ಯಾವ ಥರ ತಿಂಡಿ ಕೊಡಬೇಕು, ಯಾವ ಥರ ಅದಕ್ಕೆ ಮೇವು ಹಾಕಬೇಕು, ಯಾವ ರೀತಿ ನೋಡ್ಕೊಬೇಕು ಅನ್ನೋದು ನಮಗೆ ಗೊತ್ತಾಗಿರುತ್ತೆ. ಹಾಗಾಗಿ ಫಸ್ಟು ನಾವು ಹೈನುಗಾರಿಕೆನ ಸ್ಟಾರ್ಟ್ ಮಾಡಿದಾಗ ಸ್ವಲ್ಪ ಹಸುಗಳಿಂದಲೇ ನಾವು ಸ್ಟಾರ್ಟ್ ಮಾಡಬೇಕಾಗುತ್ತೆ. ಆಮೇಲೆ ನಾವು ಅತಿ ಹೆಚ್ಚಾಗಿ ಹಸುಗಳನ್ನ ಇದು ಮಾಡ್ಬೋದು, ಜಾಸ್ತಿನ ಸಾಕೊಬೋದು. ಇನ್ನು ತಿಂಡಿ ಕೊಡೋ 3 ಟೈಮು ತಿಂಡಿ ಕೊಡಬೇಕು, ನಾವು ತಿಳ್ಕೊಂಡಿರಬೇಕು. ತಿಂಡಿ ಬಗ್ಗೆ ಬಂದರೆ ನಾವು ಯಾವ ಥರದ ತಿಂಡಿ ಹಾಕ್ತೀವಿ ಅನ್ನೋದು ನಮಗೆ ಗೊತ್ತಿರಬೇಕಾಗುತ್ತೆ. ಎಲ್ಲ ಹಸುಗಳು ಒಂದೇ ಥರ ಇರೋದಿಲ್ಲ.
ನಾವು ಹಾಲು ಇನ್ಕ್ರೀಸ್ ಮಾಡಬೇಕು ಅಂದರೂ ಅಷ್ಟೇ, ಏನೋ ಹಾಲು ಇನ್ಕ್ರೀಸ್ ಮಾಡಬೇಕು ಅಂದರೆ ನಿಜ ಹೇಳ್ತೀನಲ್ಲ, ತುಂಬ ಅಂದರೆ ತುಂಬಾ ಕಷ್ಟ ಇರುತ್ತೆ. ನಾವು ತಿಂಡಿ ಕೊಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಹುಲ್ಲು ಹಾಕೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಒಂದು ದಿನಕ್ಕೆ 2 ಸಲನಾದ್ರು ಅಟ್ಲೀಸ್ಟ್ 2 ಟೈಮ್ಸ್ ಆದ್ರೂ ನಾವು ಕೊಟ್ಟಿಗೆ ತೊಳಿಲೇಬೇಕಾಗುತ್ತೆ. ಈಗ ಮಲೇರಿಯಾ ನಮಗೆ ಮನುಷ್ಯರಿಗೆ ಮಾತ್ರ ಮಲೇರಿಯಾ ಅನ್ನೋದು ಬರೋದಿಲ್ಲ, ಹಸುಗಳಿಗೂ ಕೂಡ ಸೊಳ್ಳೆ ಕಚ್ಚಿದ್ರೆ ಮಲೇರಿಯಾ ಅನ್ನೋದು ಖಂಡಿತವಾಗ್ಲೂ ಬರುತ್ತೆ. ಆ ಹಸುಗಳಿಗೆ ಸೊಳ್ಳೆ ಕಚ್ಚದೆ ರೀತಿ ನೋಡ್ಕೊಬೇಕಾಗುತ್ತೆ. ನಾವು ಅವನ್ನ ಹೇಗೆ ಮೇಂಟೈನ್ ಮಾಡಬೇಕು ಅನ್ನೋದು ನಮಗೆ ನಿಜ ಖಂಡಿತವಾಗ್ಲೂ ಗೊತ್ತಿರಬೇಕು. ಈಗ ಹೀಟಿಗೆ ಬಂದಿರುತ್ತೆ ಹಸು, ಅದಕ್ಕೆ ಯಾವಾಗ ಹೀಟ್ ಕೊಡಿಸ್ಬೇಕು ಅನ್ನೋದು ನಮಗೆ ಗೊತ್ತಿರಬೇಕಾಗುತ್ತೆ. ಆಮೇಲೆ ಹಸು ಕರು ಹಾಕಿದ ಮೇಲೆ ಅದು ಮತ್ತೆ ಹೀಟಿಗೆ ಬಂದಾಗ ಎಷ್ಟು ತಿಂಗ್ಳಿಗೆ ನಾವು ಹೀಟ್ ಕೊಡಿಸ್ತೀವಿ ಅನ್ನೋದು ನಮಗೆ ಅವೆಲ್ಲನೂ ನಾವು ಮೊದಲೇ ತಿಳ್ಕೊಂಡಿರ್ಬೇಕಾಗುತ್ತೆ. ಏಕ್ದಮ್ ಈಗ ಹಸು ಕರು ಹಾಕೋದು ಒಂದೇ ತಿಂಗ್ಳಿಗೆ ನಾವು ಹೀಟ್ ಕೊಡ್ಸೋಕೆ ಹೋದರೆ ನಮಗೆ ಹಾಲು ಸಡನ್ಲಿ ಡಿಕ್ರೀಸ್ ಆಗುತ್ತೆ. ಅಂದರೆ ತುಂಬ ತುಂಬ ಅಂದರೆ ತುಂಬ ಕಡಿಮೆಗೆ ಬೀಳುತ್ತೆ ಹಾಲು. ನಾವು ಆ ಥರ ಎಲ್ಲ ಮಾಡೋಕೆ ಹೋಗಬಾರ್ದು. ಹಸು ಕರು ಹಾಕಿದ 3 ತಿಂಗಳು ಆದಮೇಲೇ ನಾವು ಅದಕ್ಕೆ ಹೀಟನ್ನ ಕೊಡಿಸುವಂಥ ಪ್ರಯತ್ನ ಮಾಡಬೇಕು. ಈಗ ಕರುಗಳನ್ನೂ ಅಷ್ಟೇ, ಹೆಣ್ಗರು ಆದರೆ ಅದನ್ನು ಯಾವ ರೀತಿ ಸಾಕಬೇಕು, ನಾವು ಹೆಂಗೆ ಸಾಕಬೇಕು, ಆ ಕರುಗೆ 2 ತಿಂಗಳವರೆಗೂ ತಾಯಿ ಹಾಲನ್ನ ಕುಡಿಸ್ಲೇಬೇಕಾಗುತ್ತೆ. ನಾವು ಹೈನುಗಾರಿಕೆಯಿಂದ ಲಾಭನೂ ಇದೆ. ಯಾಕಂದರೆ ಹೈನುಗಾರಿಕೆ ಅವು ಹಾಕ್ದಂಥ ಸಗಣಿನ ನಾವು ತೊಗೊಂಡೋಗಿ ಗೊಬ್ಬರ ಮಾಡ್ತೀವಿ, ಗೊಬ್ಬರ ಮಾಡ್ಕೊತೀವಿ. ಅದು ನಮಗೇನೆ ಲಾಭ ಇದೆ ಒಟ್ಟಿನಲ್ಲಿ ಹೈನುಗಾರಿಕೆಯಲ್ಲಿ. ನಮಗೆ ಗೊತ್ತಿರಬೇಕು ಹೈನುಗಾರಿಕೆನ ನಾವು ಯಾವ ಥರ ಮಾಡಿದ್ರೆ, ಎಷ್ಟು ಪ್ರಮಾಣದಲ್ಲಿ ಮಾಡಿದ್ರೆ ನಾವು ಮೇಲೆ ಹೋಗ್ತೀವಿ, ಇಲ್ಲ ನಾವು ಒಂದೇ ಸಲ ಮಾಡಿದ್ರೆ ಕೆಳಗೆ ದಬ್ಬಾಕೊಳ್ಳೋ ಅಂಥ ಚಾನ್ಸಸ್ ಇರುತ್ತೆ. ನಾವು ಅಕ್ಕಪಕ್ಕದವ್ರನ್ನ ನೋಡಿ ತಿಳ್ಕೊಂಡು ನಾವು ಹೈನುಗಾರಿಕೆಗೆ ಕೈ ಹಾಕಬೇಕಾಗುತ್ತೆ. ಇದೇ ರೀತಿ ನಾನು ಹೆಚ್ಚು ಹೆಚ್ಚಿನ ಅಂದರೆ ವಿಷಯಗಳನ್ನ ತಿಳಿಸ್ಕೊಡ್ತಾ ಇದ್ದೀನಿ, ಕೊಡ್ತೀನಿ. ನೀವು ಇದೇ ರೀತಿ ಸಪೋರ್ಟ್ ಮಾಡ್ತೀರಿ ಅಂತ ಕೇಳ್ಕೊತೀನಿ. Thank you so much ನನ್ನ ವೀಡಿಯೋ ನೋಡ್ತಾ ಇರೋದಕ್ಕೆ. ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Thank you so much.